Insight News fourteen ಸ್ವಾಗತ.
ಇಂದು ಬೆಳ್ಳಂಬೆಳಗ್ಗೆ ಪಾಲಿಕೆ ಅಧಿಕಾರಿಗಳು ಫುಟ್ಪಾತ್ ಆಕ್ರಮಿಸಿದ್ದ ಅಂಗಡಿ ಗಾಡಿಗಳನ್ನು ತೆರವು ಕಾರ್ಯಾಚರಣೆ ನಡೆಸಿದ್ದ ಹಿನ್ನೆಲೆ ಕೆಲ ಬೀದಿ ಬದಿ ವ್ಯಾಪಾರಿಗಳು ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ನಮ್ಮ ಅಂಗಡಿ, ಗಾಡಿಗಳನ್ನು ಎತ್ತಿಕೊಂಡು ಹೋಗಿರುವ ಮಹಾನಗರ ಪಾಲಿಕೆಯ ಅಧಿಕಾರಿಗಳು ಇವರಿಗೆ ಧಮ್ ಇದ್ರೆ ಅವರದ್ದೇ ಕಚೇರಿ ಪಕ್ಕದ ರಸ್ತೆಯಲ್ಲಿ ಚರ್ಚ್ ಮುಂಭಾಗದಲ್ಲಿ ಹೂವಿನ ವ್ಯಾಪಾರಿಗಳು ಬರೀ ಫುಟ್ಪಾತ್ ಅಲ್ಲ, ಅರ್ಧ ರಸ್ತೆ ಕೂಡ ಆಕ್ರಮಿಸಿ ವ್ಯಾಪಾರ ಮಾಡುತ್ತಿದ್ದಾರೆ. ಧಮ್ ಇದ್ರೆ ಅವರ ಮೇಲೆ ಇವರ ಕಾರ್ಯಾಚರಣೆ ಮಾಡಿ ತೋರಿಸಲಿ ಎಂದಿದ್ದಾರೆ. ಮಾಜಿ ಸಚಿವ ಈಶ್ವರಪ್ಪ ಹಾಗೂ ಹಾಲಿ ಶಾಸಕ ಚೆನ್ನಿರವರು ಈ ಕಾರ್ಯಾಚರಣೆ ಮಾಡುವಾಗ ಎಲ್ಲಿದ್ದೀರಾ? ಹೂವಿನ ವ್ಯಾಪಾರಿಗಳಿಗೆ ತೊಂದರೆ ಆದಾಗ ನೀವು ಸಪೋರ್ಟ್ ಮಾಡ್ತೀರಾ? ನಮಗೇಕೆ ಇಂತಹ ಪರಿಸ್ಥಿತಿಗೆ ತಳ್ಳಿದ್ದೀರಾ? ಹೂವಿನ ವ್ಯಾಪಾರಿಗಳು ಫುಟ್ಪಾತ್ ಸಹಿತ ರಸ್ತೆ ಕೂಡ ಆಕ್ರಮಿಸಿಕೊಂಡಿದ್ದಾರೆ. ನಿಮ್ಮ ಪವರ ಅವರ ಮೇಲೆ ತೋರಿಸಿ ನೋಡೋಣ. ಹೂವಿನ ವ್ಯಾಪಾರಿಗಳಿಗೆ ಮಾರ್ಕೆಟ್ ನಿರ್ಮಿಸಿ ಬಸ್ಟಾಂಡ್ ಪಕ್ಕದಲ್ಲಿ ಕೊಟ್ಟಿದ್ದೀರಾ? ಆದರೂ ಅವರು ಅಲ್ಲೇ ಫುಟ್ಪಾತ್ ಆಕ್ರಮಿಸಿಕೊಂಡಿದ್ದಾರಲ್ಲ, ಅವರಿಗೆ ಒಂದು ನ್ಯಾಯ ನಿಮಗೊಂದು ನ್ಯಾಯಾನಾ ಎಂದು ಪ್ರಶ್ನಿಸಿದ್ದಾರೆ. ಈಗ ಶಿವಮೊಗ್ಗ ಮಹಾನಗರ ಪಾಲಿಕೆಯ ಸಮುದಾಯ ವ್ಯಾವಹಾರಿಕ ಅಧಿಕಾರಿಗಳಾದ ಮೇಡಂ ರವರು ಮಾತನಾಡಿದ್ದಾರೆ. ಬನ್ನಿ ಕೇಳೋಣ.
ಅಧಿಕಾರಿ ಇರ್ತಕ್ಕಂಥ ಮೇಡಮ್ ಅವ್ರು ಸಿಕ್ಕ್ಯಾರೆ. ಮೇಡಮ್ ಅವರೇ, ತಮ್ಮದು ಏನು
ನಮಸ್ಕಾರ, ನಾನು ಸಮುದಾಯ ವ್ಯವಹಾರಿಕ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಬೀದಿ ಬದಿ ವ್ಯಾಪಾರಿಗಳಿಗೆ ಏನ್ ಕಾರ್ಡ್ ಕೊಟ್ಟಿದ್ದೀವಿ ವ್ಯಾಪಾರ ಮಾಡ್ಕೊಳ್ಳಿಕ್ಕೆ ಅಂತ, ಅವರು ಫುಟ್ಪಾತ್ ಅನ್ನ ಪೂರ್ತಿ ಆಕ್ರಮಿಸಿಕೊಂಡು ವ್ಯಾಪಾರ ಮಾಡ್ತಾ ಇರೋದು ಕಂಡು ಬಂದಿರೋದ್ರಿಂದ, ಮತ್ತೆ ಆ, ಅನಧಿಕೃತವಾಗಿ ಮತ್ತೆ ನಿಷ್ಕ್ರಿಯ ಅನುಪಯುಕ್ತ ವಸ್ತುಗಳನ್ನ ಹಾಗಾಗಿ ಬಿಟ್ಟು ಹೋಗ್ತಾ ಇರೋದು ಕಂಡು ಬರ್ತಾ ಇತ್ತು. ಹಾಗಾಗಿ ನಾವು ಈಗಾಗ್ಲೇನೆ ಇಪ್ಪತ್ತು ದಿವಸದ ಹಿಂದೆನೆ ನಾವು ಪೇಪರ್ ಸ್ಟೇಟ್ಮೆಂಟ್ ಗಳನ್ನ ಕೊಟ್ಟಿದ್ದೀವಿ, ಆಟೋ ಅನೌನ್ಸ್ಮೆಂಟ್ ಮಾಡಿದೀವಿ ಮತ್ತು ಖುದ್ದಾಗಿ ಅವರಿಗೆ ಪಾಂಪ್ಲೆಟ್ ಗಳನ್ನ ಹಂಚೋದ್ರ ಮೂಲಕ ಆ, ಎಲ್ಲಾನು ಕೂಡ ನೀವು ಗಾಡಿಗಳನ್ನ ಮನೆ ಹತ್ರ ತಗೊಂಡು ಹೋಗ್ಬೇಕು. ಬಂದು ನಾವು ವ್ಯಾಪಾರ ಮಾಡಕ್ ಯಾರಿಗೂ ತೊಂದರೆ ಕೊಡ್ತಾ ಇಲ್ಲ. ಅವರು ಫುಟ್ಪಾತ್ ಅಲ್ಲಿ ಏನ್ ಆಕ್ರಮಿಸ್ಕೊಂಡಿದ್ದಾರೆ, ಯಾವುದೇ ರೀತಿ ಟಾರ್ಪಲ್ಗಳು ಹಾಕೊಂಗಿಲ್ಲ. ಆರು ಇಂಟು ನಾಲ್ಕು ಅಳತೆನಲ್ಲಿ ಅವರು ವ್ಯಾಪಾರವನ್ನ ಮಾಡ್ಕೊಳ್ಳೋಕೆ ಯಾವ ಅಭ್ಯಂತರನೂ ಇಲ್ಲ. ಹಾಗೇನೆ ಆಯುಕ್ತರ ಆದೇಶದ ಮೇರೆಗೆ ನಾವು ಈಗಾಗ್ಲೇನೆ ಅವರೆಲ್ಲರಿಗೂ ಕೂಡ ಮಾಹಿತಿಯನ್ನ ಕೊಟ್ಟು, ಇವತ್ತು ನಿಷ್ಕ್ರಿಯ ಮತ್ತೆ ಅನುಪಯುಕ್ತ ವಸ್ತುಗಳು ಏನಿದೆ ಆ ಗಾಡಿಗಳನ್ನು ಮಾತ್ರ ತೆಗೆದು, ಅದು ಕೂಡ ನಾವು ಜೆ ಸಿ ಬಿ ಮುಖಾಂತರ ತೆಗೆದ್ರೆ ಹಾಳಾಗತ್ತೆ ಅನ್ನೋ ಕಾರಣಕ್ಕೋಸ್ಕರ ಕ್ರೇನ್ ಅನ್ನ ಬಳಸಿ ನಾವು ದೊಡ್ಡಪೇಟೆ ಸ್ಟೇಷನ್ ಹಿಂಭಾಗದಲ್ಲಿ ಅದನ್ನ ಇರಿಸಿದೀವಿ. ದಂಡವನ್ನ ಕಟ್ಟಿ ಅವರು ತೆಗೆದುಕೊಂಡು ಹೋಗ್ಬೋದು. ಹಾಗೇನೆ ಇಲ್ಲಿ ಏನ್ ವ್ಯಾಪಾರ ಮಾಡ್ತಾ ಇದ್ದಾರೆ ಅವರೆಲ್ಲರೂ ಕೂಡ ಸಂಜೆ ತಗೊಂಡ್ ಬರ್ಬೇಕು. ವ್ಯಾಪಾರ ಆದ ನಂತರ ತಮ್ಮ ನಮ್ಮ ಮನೆಗಳ ಹತ್ರ ಗಾಡಿಯನ್ನ ತಗೊಂಡ್ ಹೋಗ್ಬೇಕು. ಆ, ತಾವು ಕೂಡ ವ್ಯಾಪಾರ ಮಾಡ್ಕೊಳ್ಳಿ. ಫುಟ್ಪಾತ್ ಅಲ್ಲಿ ಸಂಚರಿಸುವಂತಹ ಸಂಚಾರಿಗಳಿಗೂ ಕೂಡ ಯಾವುದೇ ರೀತಿಯ ತೊಂದರೆ ಇಲ್ಲದ ಹಾಗೆ ವ್ಯಾಪಾರ ಮಾಡಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತೇನೆ. ಇದರಿಂದ ಕೂಡ ನೀವು ಈಗಾಗಲೇ ಎಫ್ ಎಸ್ ಎಸ್ ಐ ಅವರ ಮುಖಾಂತರ ಆಹಾರ ಸುರಕ್ಷತಾ ಇಲಾಖೆಯ ಜೊತೆಗೆ ಮಹಾನಗರ ಪಾಲಿಕೆಯಿಂದ ಎಲ್ಲ ಕಡೆಯಲ್ಲೂ ಕೂಡ ನಾವೀಗ ಅವರಿಗೆ ಅವೇರ್ನೆಸ್ ಅನ್ನ ಕೊಡ್ತಿದ್ದೀವಿ. ಈಗಾಗಲೇ ಬೀದಿ ವ್ಯಾಪಾರಿಗಳಿಗೂ ಕೂಡ ನಾಲ್ಕು ಹಂತದಲ್ಲಿ ತರಬೇತಿಯನ್ನು ಕೊಟ್ಟಿದ್ದೀವಿ. ಟೇಸ್ಟಿಂಗ್ ಪೌಡರ್ ಆಗ್ಲಿ, ಬೇರೆ ಇನ್ಯಾವುದೇನೆ ಬಳಸದಂಗೆ ನೀವು ಮಾಡ್ಬೇಕು ಅಂತಂದು, ವ್ಯಾಪಾರ ಮಾಡ್ಕೊಳ್ಬೇಕು ಅಂತಂದು ಈಗಾಗ್ಲೇನೆ. ಮತ್ತೆ ಇವಾಗ ಒಂದು ನೋಡಿದ್ವಿ, ಪ್ಲಾಸ್ಟಿಕ್ ಅನ್ನ ಹಾಕ್ಬಿಟ್ಟು ಇಡ್ಲಿ ಇಡ್ಲಿ ಮಾಡ್ತಾ ಇದ್ರು.
ಪ್ಲಾಸ್ಟಿಕ್ ಮಾರಕ್ ಕೊಡ್ತಾರೆ.
ಅವ್ರಿಗೂ ಕೂಡ ಈಗ ತಿಳಿಸಿದೀವಿ. ನಾಳೆ ಅದನ್ನ ಬದಲಾಯಿಸ್ಕೊಳ್ಳಿಲ್ಲ ಅಂತಂದ್ರೆ ಬದಲಾಯಿಸ್ಕೊಳ್ಳಿಲ್ಲ ಅಂತಂದ್ರೆ ಅದನ್ನ ನಾವು ಕ್ಲೋಸ್ ಮಾಡುವಂತ ಆರೋಗ್ಯ ವಿಭಾಗದ ಜೊತೆಗೆ ಸೇರ್ಕೊಂಡು ಆ, ಪಾಲಿಕೆ ವತಿಯಿಂದ ಅವೇರ್ನೆಸ್ ಅನ್ನ ಕೊಡ್ತಾ ಇದ್ದೀವಿ. ಹಾಗೇನೆ ಪ್ಲಾಸ್ಟಿಕ್ ಅನ್ನ ಬಳಸಬೇಡಿ ಅಂತಂದು ಈ ಮೂಲಕ ನಾನು ಎಲ್ಲರೂ ಕೂಡ.